ಸರ್, ಈಗ ನೀವು ನಾರ್ಮಲ್ಲು ಜನ ಬಳಸೋ ಈಗಿನ ಜನ್ರೇಷನ್ ಬಳಸೋ ಆಯಿಲ್ಗೂ ಈಗ ನೀವು ಬಳಸೋ ಗಾಣದೆಣ್ಣೆ ಇದಕ್ಕೂ ಅಂತಂದರೆ ನಮ್ಮ ಕಂಪೇರ್ ಮಾಡಿ ನೋಡಿದಾಗ 1 to double rate ಹೆಚ್ಚಾಗಿರುತ್ತೆ ನಿಮ್ಮದು.
ಹಾಂ, ಹೌದು, ಪ್ರಶ್ನೆ ಬರ್ತೈತೆ ಅದು. ಹಾಂ,
ಇದು ಎಲ್ಲೋ ಹಂಗಾರೆ ಗ್ರಾಹಕರ ಮೇಲೆ ಹೊರೆ ಬೀಳುತ್ತಾ ಅಥವಾ ರೇಟ್ ಏನಾದ್ರು ಬೇರೆ ಹೋಟೆಲ್ಗಿಂತ ಹೆಚ್ಚು ಮಾಡಿದಾರ ಅನ್ನೋ ಪ್ರಶ್ನೆ ಕಾಡುತ್ತೆ ನಮಗೆ. ನಿಮ್ಮ ಹೋಟೆಲ್ ರೇಟ್ಗೂ ಅಥವಾ ಈ ಲಾಸನ್ನು ನೀವು ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ದೀರಿ?
ಹೌದು ಹೌದು ಸರ್. ಈಗ ಉದ್ದೇಶ ಒಂದನೇದು ಕಸ್ಟಮರ್ಗೆ ಒಳ್ಳೇದು ಕೊಡ್ಬೇಕು ಅನ್ನೋ ಉದ್ದೇಶ.
ಹ್ಞೂ
ಅವ್ರಿಗೆ ಒಳ್ಳೇದು ಕೊಟ್ಟಾಗ ನಾವು ಒಳ್ಳೇದು ನಮಗೆ ಇನ್ಪುಟ್ ಬರುತ್ತೆ ಅಂತ ಯಾವುದೇ ಆಗಲಿ. ಈಗ ನಾವು ಒಂದು ಜಮೀನಿನಲ್ಲಿ ಜೋಳ ಬಿತ್ತಿದರೆ ಜೋಳದ ಇನ್ಪುಟ್ ಬರ್ತೈತೆ ನಮಗೆ, ಅಂದರೆ ಜೋಳನೇ ಬೆಳೀತೈತೆ ಅಲ್ಲಿ. ಅಡಿಕೆ ಬಿತ್ತಿದರೆ ಅಡಿಕೆ ಬರ್ತೈತೆ. ಆ ಟೈಪು ಜನಗಳಿಗೆ ನಾವು ಕೆಟ್ಟದ್ದು ಕೊಟ್ಟವ್ರಿಗೆ ಆರೋಗ್ಯ ಕೆಡ್ಸೋದಕ್ಕಿಂತ ನಾವು ಏನು ಮಾಡೋ ಒಳ್ಳೇದು ಕೊಡಬೇಕು ಅನ್ನೋ ಒಂದು ಉದ್ದೇಶ ಒಂದನೇದು. ಈಗ ನಾವು ಒಳ್ಳೇದು ಬಿತ್ತಿದ್ರೆ ಒಳ್ಳೇದು ಬೆಳೀತೈತೆ. ಯಾಕಂದ್ರೆ ಅವ್ರು ನಾಲ್ಕು ಜನ ಕೇಳ್ತಾರೆ, ಇಲ್ಲಿ ಹೋಗೋಣ ಬರ್ರಿಪ್ಪ, ಯಾಕೆ ಶಿವ ಹೋಟ್ಲಿಗೆ ಯಾಕೆ ಹೋಗ್ಬೇಕು, ಇಲ್ಲೇ ಹೋಟ್ಲ್ ಅದಾವಲ್ಲ ಅಂತ ಕೇಳ್ತಾರೆ ಅವರು.
ಹ್ಞೂ
ಏ ಇಲ್ಲ, ಅಲ್ಲಿ ಒಳ್ಳೆ ಎಣ್ಣೆ ಬಳಸ್ತಾರೆ, ಒಳ್ಳೇದು ಬಳಸ್ತಾರೆ, ಒಳ್ಳೆ ಪ್ರಯತ್ನ ಮಾಡ್ತಾಯಿದಾರೆ, ಒಳ್ಳೇದು ಕಡೆ ಗಮನ ಹರಿಸಕತ್ತಾರ, ಅಲ್ಲಿ ಹೋಗೋಣ ಅಂತ ಅನಿಸುತ್ತೆ.
ಹ್ಞೂ
ಇದು ಒಂದನೇದು. ನೀವು ಹೇಳ್ದಂಗೆ ಇನ್ನೊಂದು ಲಾಸ್ ಹೆಂಗೆ ಕವರ್ ಮಾಡ್ತೀರಿ ನೀವು ಅಂತ ನೀವು ಹೇಳ್ತೀರಿ. ಬೇರೆ ರೇಟ್ಗೂ ಈ ರೇಟ್ಗೂ ಸರಿ ಐತೆ, ಸೇಮ್ ಐತೆ, ಭಾಳ ಹೆಚ್ಚಿಲ್ಲ, ಆದರೂ ನೀವು ಹೆಂಗೆ ಮ್ಯಾನೇಜ್ ಮಾಡ್ತಾಯಿದ್ದೀರಿ, ಲಾಸ್ ಅಂತೂ ಆಗೇ ಆಗತ್ತೆ.
ಹ್ಞೂ
ಅದನ್ನು ನಾವು ಲಾಸು ಹೊಸ ಹೊಸ ಒಂದು ಟೆಕ್ನಾಲಜಿ ಯೂಸ್ ಮಾಡಿದ್ವಿ.
ಲೈಕ್ ಯಾವ ಥರ?
ಹೊಸ ಅಂದರೆ ಈ ಗ್ಯಾಸ್ ಬಳಸ್ತಾರೆ ನಾರ್ಮಲ್ಲಾಗಿ.
ಹ್ಞೂ
ನಾರ್ಮಲ್ ನಮ್ಮದೇ ಹೋಟೆಲ್ಗೆ ನಾವು ಮೊದಲು ಬಳಸ್ತಾ ಇದ್ವಿ. ಒಂದು ತಿಂಗಳಿಗೆ ನಮಗೆ 2,70,80,000 ನಮಗೆ ಖರ್ಚು ಬರೋದು.
ಗ್ಯಾಸಿಂದ.
ಅಷ್ಟು ಗ್ಯಾಸ್ ಯೂಸ್ ಮಾಡ್ತಾಯಿದ್ವಿ ನಾವು ನಾರ್ಮಲ್ಲಾಗಿ.
ಹ್ಞೂ ಹ್ಞೂ
ಇದೇ ಬಿಸ್ನೆಸ್ಗೆ ಅಷ್ಟು ಯೂಸ್ ಮಾಡ್ತಾಯಿದ್ವಿ. ಏನು ಮಾಡಿದ್ವಿ, ಇದನ್ನು ಗ್ಯಾಸ್ ಏನಾರ ಮಾಡಿ ಕಂಟ್ರೋಲ್ ಮಾಡ್ಬೇಕು ಅಂತ ಹೊಸ ಹೊಸ ಟೆಕ್ನಾಲಜಿ ಬಂದಿದ್ದಾವೆ ಈಗ.
ಹ್ಞೂ
ಕಟ್ಟಿಗೆ ಯೂಸ್ ಮಾಡಿ ಅಷ್ಟು ಗ್ಯಾಸ್ ಯೂಸ್ ಮಾಡೋ ಜಾಗದಲ್ಲಿ ನಾವು 90% ಕಟ್ಟಿಗೆ ಇದ್ದನೇ ನಾವು ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ
ಹ್ಞೂ ಹ್ಞೂ ಬಟ್ ಸೌದೆಗಾದರೂ ಇನ್ವೆಸ್ಟ್ ಮಾಡಲೇಬೇಕಲ್ಲ ನೀವು?
ಸರ್. ಅದು ಭಾಳ ಲೋ ಅದು ಈಗಿನ ಇದರೊಳಗೆ ಭಾಳ ಕಡಿಮೆ ರೇಟಿಗೆ ಸಾಕಷ್ಟು ಕಟ್ಟಿಗೆಗಳು ಇಲ್ಲೆಲ್ಲ ಅಲ್ಲಿ ಇಲ್ಲಿ ಎಲ್ಲ ಹೊಲಗಳಿಗೆ ಬೇಲಿ ಅದೆಲ್ಲ ಕಡಿತಿರ್ತಾರೆ, ಇದು ಮಾಡ್ತಿರ್ತಾರೆ.
ಹ್ಞೂ ಹ್ಞೂ
ಕಡ್ದಾಗ ಏನಾಗುತ್ತೆ, ಅದು ವೇಸ್ಟ್ ಆಗಿರ್ತೈತೆ ಅವ್ರಿಗಿನ್ನೂ. ಮನೆಯಲ್ಲಿ ಈಗ ಆಲ್ರೆಡಿ ಎಲ್ಲರೂ ಗ್ಯಾಸ್ ಯೂಸ್ ಮಾಡೋದ್ರಿಂದ ಕಟ್ಟಿಗೆ ವೇಸ್ಟ್ ಅವ್ರಿಗೆ.
ಹ್ಞೂ ಹ್ಞೂ
ಹಾಗಾಗಿ ಅವು ಭಾಳ ನಮಗೆ ಚೀಪ್ ಆ್ಯಂಡ್ ಬೆಸ್ಟಿಗೆ ಸಿಗ್ತಾಯಿದ್ವು.
ಹ್ಞೂ
ಹಾಗಾಗಿ ಅದನ್ನು ಬಳಸಿ ನಾವು ಒಂದು 90% ಅಡುಗೆನ ಕಟ್ಟಿಗೆ ಇದ್ದನೇ ಮಾಡ್ತೀವಿ.
ಹ್ಞೂ
ಹಾಗಾಗಿ ಅದು ಅಲ್ಲಿ ನಮಗೆ ಸೇವ್ ಆಯಿತು 2 ಲಕ್ಷ.
ಹ್ಞೂ
ಅದನ್ನು ಇಲ್ಲಿ ನಮಗೆ ಈ ಲಾಸನ್ನು ನಾವು ಅಲ್ಲಿ ಕವರ್ ಮಾಡ್ತಾಯಿದ್ವಿ.
ಕವರ್ ಮಾಡ್ತಾಯಿದ್ರೆ ಇದು ಗ್ರಾಹಕರ ಮೇಲೆ ಏನು ಹೊರೆ ಬೀಳಲ್ಲ.
ಕವರ್ ಮಾಡೋದು ಏನು ಹೊರೆ ಬೀಳ್ತಾ ಇಲ್ಲ ಸರ್.
ಈಗ ಆ್ಯಸ್ ಯೂಸ್ವಲ್ ನಿಮಗೆ ಹೈವೇಲಿ ಒಂದು ದೊಡ್ಡ ಹೋಟ್ಲಿದೆ ಅಂತಂದಾಗ ಜನರಿಗೆ ಗಮನಕ್ಕೆ ಬರೋದೇ ಓ ರೇಟ್ ಕಾಸ್ಟ್ಲಿ ಇರುತ್ತಪ್ಪ ಹಾಗೆ ಹೀಗೆ ಅಂತ.
ಹೌದೌದು.
ನಿಮ್ಮ ಇದಕ್ಕೂ ಬೇರೆ ಹೋಟೆಲ್ಗೂ ಸೇಮ್ ಇರುತ್ತಾ ಅಥವಾ ಏನು ಡಿಫ್ರೆನ್ಸ್ ಏನು ಇರುತ್ತಪ್ಪ?
ಇಲ್ಲ ಸರ್, ಯಾಕೆ ಅಂತಂದರೆ ನಾವು ಒಂದು ಕಸ್ಟಮರು ನಮಗೆ ಬೇಕು.
ಹ್ಞೂ
ಯಾರೇ ಆಗಲಿ, ಒಂದು ನಾರ್ಮಲ್ ಒಂದು ಎಂಪ್ಲಾಯ್ಸ್ ಆಗಲಿ, ಮತ್ತು ಯಾರೋ ಒಂದು ಇದು ಇದ್ದಾರೋ, ಯಾರೋ ರೇಟ್ ಚೆಕ್ ಮಾಡೇ ಮಾಡ್ತಾರೆ.
ಹ್ಞೂ ಹ್ಞೂ
ಯಾಕೆಂದ್ರೆ ಅವರು ಅದನ್ನು ಮೇಂಟೈನ್ ಇದನ್ನು ಮಾಡ್ತಾರೆ, ಅವ್ರದ್ದು ಖರ್ಚು ಇರ್ತೈತೆ.
ಹ್ಞೂ
ಹಾಗಾಗಿ ನಾವು ಬೇರೆ ಹೋಟ್ಲಿಗೂ ಈ ಹೋಟ್ಲಿಗೂ ಒಂದು ನಾವು ಸರ್ವೆ ಮಾಡ್ತಿರ್ತೀವಿ.
ಹ್ಞೂ
ಓ, ಬೇರೆ ಹೋಟ್ಲಾಗ ಏನೈತಪ್ಪ ರೇಟು, ನಮ್ಮ ರೇಟ್ ಏನೈತಿ, ಅವ್ರ ಕ್ವಾಂಟಿಟಿ ಏನೈತಿ, ನಮ್ಮ ಕ್ವಾಂಟಿಟಿ ಏನೈತಿ, ಒಂದು ಮಿನಿಮಮ್ ಒಂದು 3 ತಿಂಗಳು 6 ತಿಂಗಳಿಗೊಮ್ಮೆ ನಾವು ಸರ್ವೆ ಮಾಡ್ತಿರ್ತೀವಿ.
ಹ್ಞೂ
ಅದೇ ಪ್ರಕಾರ ನಾವು ಅವ್ರಿಗಿಂತ ಹೊರೆ ಆಗಬಾರ್ದು ಅಂತೇಳಿ ನಾವು ನಾರ್ಮಲ್ಲಾಗಿ ಇಟ್ಟಿದ್ದೀವಿ ರೇಟ್.
ಯಾಕೆ ಸರ್ ಇದು ಈ ಒಂದು ಯೂಶ್ವಲಿ ಯಾವುದೇ ಒಂದು ವ್ಯಾಪಾರದಲ್ಲಿ ಒಂದು ಸಣ್ಣ ಸಣ್ಣ ಈಗ ನಿಮ್ಮ ಶಿವ ಟೀ ಸ್ಟಾಲ್ ಇತ್ತು, ಅಲ್ಲಿ 5 ರೂಪಾಯಿದ್ದು ಏನೋ ಇದು ಮಾಡಿದ್ರೆ 1 ರೂಪಾಯಿ ಎಕ್ಸ್ಟ್ರಾ ಲಾಭ ಸಿಗುತ್ತಂದರೆ ಸಾಕಪ್ಪ, ಅಥವಾ ಇನ್ನೂ 1 ರೂಪಾಯಿ ಎಕ್ಸ್ಟ್ರಾ ಮಾಡ್ಕೋಬೇಕು ಅನ್ನೋ ಇದು ಇರುತ್ತೆ.
ಹಾಂ, ಹೌದು
ಬಟ್ ಇಷ್ಟು ದೊಡ್ಡ ಹೋಟೆಲ್ ಇಟ್ಟು ನಿಮಗೆ ಈ ನೈಸರ್ಗಿಕ ಆಹಾರ ಪದ್ಧತಿಯನ್ನು ಅಳವಡಿಸ್ಬೇಕು ಅನ್ಸಿದ್ದು ಯಾಕೆ?
ಸರ್. ಒಂದನೇದು ಆರೋಗ್ಯ ದೃಷ್ಟಿ.
ಅಲ್ಲ, ನಿಮ್ಮ ಮೇಲೆ ಆ ಪರಿಣಾಮ ಬರೋಕ್ಕೆ ಏನು ಕಾರಣ?
ಈಗ ಹಿಂದೆ ಪರಿಣಾಮ ಏನು ಕಾರಣ ಅಂದರೆ, ನಾನು ಒಂದು ಸರಿ ಯೋಚನೆ ಮಾಡಿದಾಗ ಅನಿಸುತ್ತೆ, ಜನಗಳು ಈ ಇಷ್ಟು ನಾವು ಕೆಮಿಕಲ್ಲು ಅಂತ ಗೊತ್ತಿದ್ದರೂ ಸಹಿತ ಬಳಸ್ಕೊಂತ ಸ್ಟಾರ್ಟ್ ಮಾಡಿದರೆ ಮುಂದೊಂದು ದಿವಸ ಜನಗಳು ಹೋಟೆಲ್ಲಿಗೆ ಬರೋಕೆ ಯೋಚನೆ ಮಾಡೋಕೆ ಸ್ಟಾರ್ಟ್.
ಹ್ಞೂ ಹ್ಞೂ
ಯಾಕಂದರೆ ದುಡ್ಡು ಕೊಟ್ಟು ನಾನು ಆರೋಗ್ಯ ಯಾಕೆ ಕೆಡಿಸ್ಕೊಳ್ಳಪ್ಪ. ಹಿಂದಿನ ಕಾಲ್ದಾಗ ಏನು ಮಾಡೋರು, ಪ್ರತಿಯೊಬ್ಬರು ಮನೆಯಿಂದ ತರೋರು.
ಹ್ಞೂ ಹ್ಞೂ
ಯಾಕಂದ್ರೆ ಹೋಟೆಲ್ ಇದ್ದಿಲ್ಲ ಅವಾಗ. ಈಗ ಸಾಕಷ್ಟು ಹೋಟೆಲ್ ಅದಾವು. ಹಿಂದಿನ ಕಾಲ್ದಾಗ ಏನು ಅವರು ಏನು ಮಾಡೋರು, ಬುತ್ತಿ ಕಟ್ಕೊಂಬರೋರು.
ಹ್ಞೂ
ಎಲ್ಲೋ ಹಾಸ್ಪಿಟ್ಲಿಗೋ ಎಲ್ಲೋ ಒಂದು ಟ್ರಿಪ್ಪು ಎಲ್ಲೇ ಹೋದ್ರು ಮನೆಯಿಂದ ತರೋರು.
ಹ್ಞೂ ಹ್ಞೂ ಹ್ಞೂ
ಈಗ ಯಾರೂ ತರ್ತಾ ಇಲ್ಲ. ಮುಂದೊಂದು ಕಾಲಕ್ಕೆ ಇನ್ನೊಂದು ಸ್ವಲ್ಪ ದಿವಸ ಹೋದ ಮೇಲೆ ನಾ ದುಡ್ಡು ಕೊಟ್ಟು ಆರೋಗ್ಯ ಕೆಡಿಸ್ಕೊಂಡು ನನ್ನ ಖುಷಿ ಮತ್ತು ನನ್ನ ಟ್ರಾವೆಲಿಂಗ್ ಯಾಕೆ ಹಾಳು ಮಾಡ್ಕೊಳೋದು ಅಂತೇಳಿ ಅವರು ಬದಲಾವಣೆ ಆಗಿ ಸ್ಟಾರ್ಟ್ ಆಕಾರ.
ಹ್ಞೂ ಹ್ಞೂ
ನಾವು ಅದೆಲ್ಲ ಯೋಚನೆ ಮಾಡಿ ಈಗಿದ್ದೇನೆ ನಾವು ಒಳ್ಳೇದು ಕಡೆ ಗಮನ ವಹಿಸೋಕೆ ಸ್ಟಾರ್ಟ್ ಮಾಡಿದ್ವಿ ಅಂದರೆ ಮುಂದೆ ನಾವು ಲೈಫ್ ಟೈಮು ನಮ್ಮ ಹೋಟೆಲ್ ಉದ್ಯಮ ಚೆನ್ನಾಗಿ ನಡೆಯೋಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ನಾವು ಅದನ್ನು ಯೋಚನೆ ಮಾಡಿ ಇದು ಮಾಡಿದ್ವಿ ನಾವು.
ಹ್ಞೂ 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 ಓಕೆ, ಈಗ ಈ ಥರದ್ದೆಲ್ಲ ಯೋಚನೆ ಮಾಡಬೇಕು ಅಂತ ಹಠಕ್ಕೆ ಬೀಳ್ತೀರಿ, ಸ್ಟ್ರಗಲ್ ಮಾಡ್ತೀರಿ, ಕಷ್ಟಪಡ್ತೀರಿ ಎಲ್ಲ.
ಹೌದು.
ಸ್ಟಾರ್ಟಿಂಗು ನಿಮ್ಗೆ ಈ ಥರದ್ದೆಲ್ಲ ತೊಡಗಿಸ್ಕೊಂಡಾಗ ಏನು ಸಮಸ್ಯೆಗಳು ಎದುರಾದವು ಸರ್? ನೀವು ಫೇಸ್ ಮಾಡಿದ್ದೇನೇನು?
ಅಂದರೆ ಈ ಕಟ್ಟಬೇಕಾದ್ರೆ ಇದು ಮಾಡ್ಬೇಕಾದ್ರೆ ಹಾಂ ಭಾಳ ಸಮಯ.
ಎನಿ ಒನ್
ಈಗ ನಮಗೆ ನಿಮಗೆ ಹೇಳಿದ ತಕ್ಕಂಗೆ ನಾವು ಹೋಟೆಲ್ ಡಾಬಾ ಸ್ಟಾರ್ಟ್ ಮಾಡಿದ್ವಿ. ಡಾಬಾ ಇದ್ದ ನಾವು ಅವಾಗ ಯಾವುದೇ ಒಂದು ದೊಡ್ಡ ಬ್ಯಾಂಕ್, ನ್ಯಾಷ್ನಲೈಸ್ ಬ್ಯಾಂಕ್ನವರು ಅವ್ನು ಒಂದು ಲೆವೆಲ್ಲಿಗೆ ಬಂದ್ರೆ ಮಾತ್ರ ಅವರಿಗೆ ಏನೋ ಒಂದು ಸ್ಪೆಷಲಿಟಿ ಎಲ್ಲ ನ್ಯಾಷ್ನಲ್ ಬ್ಯಾಂಕಲ್ಲಿ ಸಿಗ್ತಾವೆ.
ಫೆಸಿಲಿಟಿ ಸಿಗ್ತಾವೆ. ಹ್ಞೂ
ಅದ್ರ ಹಿಂದ್ಗಡೆ ನಾವು ಏನು ಮಾಡಿ ಯೋಚನೆ ಮಾಡಿದ್ವಿ, ಒಂದು 5 ವರ್ಷ ನಾವು ಪ್ಲಾನ್ ಮಾಡಿದ್ವಿ. 5 ವರ್ಷ ಯೋಚನೆ ಮಾಡಿ ನಾವು ಏನು ಮಾಡಿದ್ವಿ, ದೊಡ್ಡದು ಮಾಡ್ಬೇಕಾದ್ರೆ ಏನು ಮಾಡಬೇಕು, ದುಡ್ಡು ಬೇಕು.
ಹ್ಞೂ
ಎಷ್ಟು ಬೇಕು, ಒಂದು ದೊಡ್ಡ ಪ್ರಮಾಣದ ಕೋಟ್ಯಾಂತರ ರೂಪಾಯಿ ದುಡ್ಡು ಬೇಕು.
ಹ್ಞೂ ಹ್ಞೂ
ಅದನ್ನು ಹೆಂಗೆ ಕೂಡಿಸ್ಬೇಕು ನಾವು, ಅದು ಒಂದು ಅದನ್ನು ಹೆಂಗೆ ನಡೆಸ್ತಾರೆ ಅದ್ರ ಬಗ್ಗೆ ನಾವು ಸರ್ವೆ ಮಾಡಿದ್ವಿ.
ಹ್ಞೂ
ಅನೇಕ ರೆಸ್ಟೋರೆಂಟಿಗೆ ಹೋದ್ವಿ, ಅದ್ರ ಬಗ್ಗೆ ನಾಲೆಜ್ ತಗೊಂಡ್ವಿ, ಅದನ್ನು ಹೆಂಗೆ ನಡೆಸ್ತಾರೆ ಅನ್ನೋದನ್ನು ನಾವು ಅದನ್ನು ತಿಳ್ಕೊಂಡ್ವಿ. ಅದು ಒಂದು. ಆಮೇಲೆ ದುಡ್ಡಿಂದು ಹೆಂಗೆ ಮ್ಯಾನೇಜ್ ಮಾಡೋಕ್ಕೆ, ಕೋಟ್ಯಾಂತರ ರೂಪಾಯಿ ದುಡ್ಡು ಬೇಕು, ಅದನ್ನ ಹೆಂಗೆ ಮಾಡ್ಬೇಕು ಮ್ಯಾನೇಜು ಅಂದಾಗ ನಾವು ಸಣ್ಣ ಸಣ್ಣ ಬ್ಯಾಂಕ್ಗಳಲ್ಲಿ, ಸೊಸೈಟಿ ಬ್ಯಾಂಕ್ ಒಳಗೆ ವ್ಯವಹಾರ ಮಾಡ್ತಾಯಿದ್ವಿ.
ಹ್ಞೂ
ಕರೆಕ್ಟಾಗಿ ಅವ್ರು ಏನು ಮಾಡ್ತಾರೆ, ಸ್ಟಾರ್ಟಿಂಗು ಒಂದು ಸ್ವಲ್ಪ ದುಡ್ಡು ಕೊಡ್ತಾರೆ, ಚೆಕ್ ಮಾಡ್ತಾನೆ ಕರೆಕ್ಟಾಗಿ ಕಟ್ತಾನೆ ಇಲ್ಲ.
ಹ್ಞೂ
ನೆಕ್ಸ್ಟು ಒಂದು 30,000 ಕೊಡ್ತಾರೆ, ಆಮೇಲೆ 50,000 ಕೊಡ್ತಾರೆ, ಆಮೇಲೆ 1 ಲಕ್ಷ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾರು 1 ಲಕ್ಷ ಸ್ಟಾರ್ಟಿಂಗ್ ಕೊಡಲ್ಲ.
ಇದೇ ಟೈಪೇ ನಾವು ಸಣ್ಣ ಸಣ್ಣ ಸೊಸೈಟಿ ಬ್ಯಾಂಕ್ ಒಳಗೆ ಸಾಕಷ್ಟು ವ್ಯವಹಾರಗಳು ಮಾಡ್ತಾಯಿದ್ವಿ ನಾವು. ಅವರು ಏನು ಮಾಡಿದರು, ಇಲ್ಲ ನಾವು ಕರೆಕ್ಟಾಗಿ ಕಟ್ಟೋಕೆ ಸ್ಟಾರ್ಟ್ ಮಾಡಿದ್ವಿ, ಮತ್ತು ಜಾಸ್ತಿ ಕೊಟ್ಟರು ಜಾಸ್ತಿ ಕೊಟ್ಟರು. ಆಮೇಲೆ ಇವ್ನು ಎಷ್ಟು ಕೊಟ್ಟರು ಈಗ ಒಂದು 6 ತಿಂಗಳೊಳಗೆ ತೀರಿಸ್ಬಿಡ್ತಾನಲ್ಲಪ್ಪ ಇವನು, ಏನು ಮಾಡ್ಬೇಕು, ಸ್ವಲ್ಪ ಜಾಸ್ತಿ ತಗೊಂಡ್ಬಿಡಪ್ಪ ನೀನು, ಒಂದು ವರ್ಷದ ಮೇಡ ಅಂದ್ರೆ ನಮ್ಮ ಹತ್ರ ಬರಬೇಡ, ನಾವು ಅದನ್ನು ಕ್ಯಾಲ್ಕುಲೇಷನ್ ಮಾಡ್ಬೇಕಲ್ಲ, ಇದನ್ನು ವಜಾ ಹೊಡಿಬೇಕು ಮತ್ತು ಅದನ್ನು ಹಾಕಬೇಕು, ಇದು ಮಾಡ್ಬೇಕು, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ತಗೋ ಅಂತೇಳಿ ಸ್ಟಾರ್ಟ್ ಮಾಡಿದರು. ನಾ ಯೋಚನೆ ಮಾಡಿದೆ, ಓ ಇದರಲ್ಲೇ ಏನೋ ಒಂದು ಮಾಡ್ಬೋದಲ್ಲ ಅಂತೇಳಿ ನಮ್ದು ಫ್ಯಾಮಿಲಿ ಎಲ್ಲ ತಗೊಂಡಿವಿ ನಾವು. ಫ್ಯಾಮ್ಲಿ ಎಲ್ಲ ನಮ್ಮ ತಂದೆ ತಾಯಿ ಭಾಳ ಹೆಲ್ಪ್ ಮಾಡಿದರು. ಆಮೇಲೆ ನಮ್ಮ ಮಿಸ್ಸಸ್ಸು, ನಮ್ಮ ಮಾಮ, ಕೆಲವೊಬ್ಬರು ಒಂದು ಸುಮಾರು ಒಂದು 6 ಅಕೌಂಟು ಸ್ಟಾರ್ಟ್ ಮಾಡಿದ್ವಿ. 6 ಅಕೌಂಟಿಂದ ನಾವು ಒಬ್ಬರಿಗೆ ಅಂಥ ಒಂದು 4 5 ಬ್ಯಾಂಕ್ 6 ಬ್ಯಾಂಕಲ್ಲಿ ನಾವು ಸಣ್ಣ ಸಣ್ಣ ಸಾಲ ತಗೊತಾ ಇದ್ವಿ. ಅವರೆಲ್ಲರೂ 6 ಬ್ಯಾಂಕಲ್ಲಿ ನಾವು 6 ಅಕೌಂಟ್ ಮಾಡಿದ್ವಿ. ಅಲ್ಲಿಗೆ ನಾವು ಒಂದು ಬ್ಯಾಂಕಲ್ಲಿ 1 ಲಕ್ಷ ಕೊಟ್ರು ನಮಗೆ 6 ಲಕ್ಷ ಒಂದು ಬ್ಯಾಂಕಲ್ಲಿ. ಅದೇ 6 ಬ್ಯಾಂಕಿಗೆ 36 ಲಕ್ಷ ಸಿಕ್ತು ನಮಗೆ. ಅದನ್ನು ನಾವು ಈ ಪ್ಲ್ಯಾನ್ ಮಾಡಿದೆ, ಏನು 36 ಲಕ್ಷ ಸಿಕ್ತು, ಅದನ್ನು ಸ್ವಲ್ಪ ಕೂಡಿಟ್ಟೆ, ಮತ್ತೊಂದು ಸಾಲ ತೀರಿಸಿದೆ, ಮತ್ತೊಂದು ಸ್ವಲ್ಪ ದಿವಸ ಕಟ್ಟಿದೆ, ಮತ್ತೆ ಸಾಲ ತೀರಿಸಿದೆ. ಇದೇ ಟೈಪ್ ನಾವು ಸಣ್ಣ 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 ಸಣ್ಣದಾಗಿ ಒಂದು ಪ್ಲ್ಯಾನ್ ಮಾಡಿ ಒಂದು ಸ್ವಲ್ಪ ದುಡ್ಡು ಕೂಡಿಟ್ವಿ ನಾವು. ಕೂಡಿಟ್ಟು shiva hotel ಕಟ್ಟಬೇಕು ಅನ್ನೋ ಒಂದು ಪ್ಲಾನಿಂಗ್ ಇತ್ತಲ್ಲ, ಫೌಂಡೇಶನ್ ನಾವು ಹಾಕಿದ್ವಿ. ಹಾಕಿದ ಮೇಲೆ ನಾವು ನ್ಯಾಷನಲ್ ಬ್ಯಾಂಕ್ನ ಗ್ರಾಮೀಣ ಬ್ಯಾಂಕ್ ಒಳಗೆ ಕೇಳಿದ್ವಿ, ಸರ್ ಹಿಂಗೆ ನಾವು ಒಂದು ದೊಡ್ಡ ಹೋಟ್ಲ್ ಮಾಡ್ಬೇಕಂತ ಮಾಡಿದ್ವಿ ಅಂತೇಳಿ ಅಲ್ಲಿ ಅಪ್ರೋಚ್ ಮಾಡಿದ್ವಿ. ನಾವು ಬೇಸ್ ಹಾಕಿದ್ವಲ್ಲ, ಅವ್ರಿಗೆ ಒಂದು 6 ತಿಂಗಳು ಕಾಡಿಸಿದ್ರು ನಮಗೆ. ಇಲ್ಲ ಇವನು ಕಟ್ತಾನ ಇಲ್ಲೋ, ಇವನು ನೋಡಿದರೆ ಹಿಂಗೆ ಸಣ್ಣ ಪ್ರಮಾಣದಾಗ ಬಂದಾನೆ, ಇವನ ಹತ್ರ ಏನಿಲ್ಲ, ಹೆಂಗೆ ಕಟ್ತಾನೆ ಇವನು, ಲಾಸ್ ಆದ್ರೆ ಹೆಂಗೆ, ನಾವು ರಿಕವರಿ ಮಾಡೋದು ಹೆಂಗೆ, ಅದೆಲ್ಲ ಯೋಚನೆ ಮಾಡಿ 6 ತಿಂಗಳು ಕಾಡಿಸಿದ್ರು. ಅದಾದಮೇಲೆ ಅವರಿಗೊಂದು ಏನೋ ಒಂದು ಧೈರ್ಯ ಬಂತು, ಇಲ್ಲ ಇವನು ಬಿಡಲ್ಲ. ಅವರು ಡಾಕ್ಯುಮೆಂಟ್ಸ್ ಕೇಳಿದ್ದು ಅವತ್ತು ಕೇಳಿದರೆ ಅವತ್ತೇ ತಂದು ಕೊಡೋ ಒಂದು ಹುರುಪಿತ್ತು ನಮಗೆ. ಏನಪ್ಪ ಇವನು ಇವತ್ತು ಕೇಳಿದರೆ 15 ದಿವಸ ಬಿಟ್ಟು ತಂದು ಕೊಡ್ತಾರೆ ಕೆಲವೊಬ್ಬರು, ಇವನು ಇವತ್ತೇ ತರಕ್ಕೆ ಸ್ಟಾರ್ಟ್ ಮಾಡಿದ್ನಲ್ಲ ಅನ್ನೋ ಒಂದು ಹುರುಪು ಅವರಿಗೆ ಒಂದು ಖುಷಿ ಬಂತು. ಖುಷಿ ಬಂದು ಆವಾಗ ನಮಗೆ ಲೋನ್ ಕೊಟ್ಟರು. ಲೋನ್ ಕಟ್ಟ ಮೇಲೆ ಕಂಟಿನ್ಯೂ ಆಗಿ 1.5 ವರ್ಷ ನಾವು ಇದನ್ನು ಸ್ಟ್ರಗಲ್ ಮಾಡಿ ಕಟ್ಟಿದ್ವಿ. shiva hotel ಕಟ್ಟಿ ಮುಗಿಸಿದ್ವಿ ನಾವು.
ಈಗ ಇಷ್ಟು ದೊಡ್ಡ ಹೋಟೆಲ್ ಎಲ್ಲಿ ನಿಂತು ನೋಡಿದ್ರು ಕಾಣ್ತದೆ.
ಹಾಂ ಹಾಂ.
ಇದು ಒಂದು ಅಚೀವ್ಮೆಂಟೆ, ಒಂದು ಸಾಧನೆ ಅನ್ಕೊಳ್ಳೋಣ.
ಹೌದು.
ಪ್ರತಿಯೊಬ್ಬ ಪುರುಷನ ಸಾಧನೆ ಹಿಂದೆ ಮಹಿಳೆ ಶಕ್ತಿ ಇದ್ದೇ ಇರುತ್ತೆ.
ಹಾಂ.
ನಿಮ್ಮ ವೈಫ್ ಸಪೋರ್ಟ್ ಹೇಗಿದೆ ಹೇಳಿದ್ರು ನಿಮಗೆ?
ಸರ್, ಯಾರಾದ್ರೂ ಒಬ್ಬ ಗಂಡ ಸಾಲ ಮಾಡ್ತಾನಂದರೆ ಎಲ್ಲರಿಗೂ ಹೆದರಿಕೆ ಇರ್ತೈತಿ. ಓ ಅದು ಹೆಂಗೋ ಏನಪ್ಪ, ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿದ್ರೆ ಹೆಂಗೋ ಅಂತ ಒಂದು ಹೆದರಿಕೆ ಇರ್ತೈತಿ. ಆ ಹೆದರಿಕೆ ನಾರ್ಮಲಾಗಿ ಇತ್ತು. ಪ್ಲಸ್ ನಾನೇನು ಬೆಳೆದು ಬಂದ, ನಾನು ಶ್ರಮ ಪಟ್ಟಿದ್ದು ಅದೆಲ್ಲ ನೋಡಿದ್ರಲ್ಲ, ಇಲ್ಲ ಅವರು ಸಾಲ ಮಾಡಿದ್ರೂ ಅದನ್ನು ತೀರಿಸ್ತಾರೆ ಅನ್ನೋ ಒಂದು ನಂಬಿಕೆ ಅವ್ರಿಗೆ ಮೂಡ್ತು. ಹಾಗಾಗಿ ಅದರೊಳಗೂ ಸಪೋರ್ಟ್ ಮಾಡಿದರು ಫೈನಾನ್ಷಿಯಲ್, ಇಲ್ಲ ನಾ ಇರ್ತೇನೆ ಮಾಡಿರಿ ಅನ್ನೋ ಒಂದು. ಆಮೇಲೆ ಎಜುಕೇಷನ್ ಬಂದಾಗ ನೆಕ್ಸ್ಟ್ ಲೆವೆಲ್ಲಿಗೆ ಹೋಗ್ಬೇಕಂತಂದರೆ ನನಗೆ, ನಾನು ಓದಿರೋದು 9ನೇ ಕ್ಲಾಸು.
ಹೆಚ್ಚಿನ ಒಂದು ಅವರು ಸಹಿತ ಡಿಗ್ರಿ ಮಾಡಿದರು, ಇಂಗ್ಲೀಷ್ ಮೇಜರ್ ಆಗಿತ್ತು.
ಹ್ಞೂ
ಹಾಗಾಗಿ ಅದ್ರ ಸಪೋರ್ಟ್ ನಮಗೆ ಸಿಕ್ತು. ನೆಕ್ಸ್ಟ್ ಒಂದು ದೊಡ್ಡ ರೆಸ್ಟೋರೆಂಟ್ ನಡೆಸ್ಬೇಕಾದ್ರೆ ಅದಕ್ಕೆ ಏನು ಕಂಪ್ಯೂಟ್ರೈಸ್ ಆಯಿತು, ಸಿಸ್ಟಮ್ ಆಯಿತು, ಬಿಲ್ಲಿಂಗ್ ಆಯಿತು, ಅದೆಲ್ಲದು ನಾನು ಮ್ಯಾನೇಜ್ ಮಾಡೋಕ್ಕಾಗಿದ್ದಿಲ್ಲ.
ಹ್ಞೂ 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 ಹ್ಞೂ
ಅದನ್ನು ಅವ್ರಿಗೆ ಅವರು ಸಹಿತ ಸಾಥ್ ಕೊಟ್ಟರು.
ಹ್ಞೂ
ಹಾಗಾಗಿ ಇದು ಅವ್ರದ್ದು ಸಹಿತ ಒಂದು ಸಪೋರ್ಟ್ ಐತೆ.
ಸಪೋರ್ಟ್ ತುಂಬ ಇದೆ. ಹಾಂ, ಓಕೆ, ಅದು ಕಂಟಿನ್ಯೂ ಆಗುತ್ತೆ, ಕಂಟಿನ್ಯೂ ಇದೆ.
ಹೌದೌದು, ಕಂಟಿನ್ಯೂ ಐತೆ.
ನಿಮ್ಮ ಹೋಟೆಲ್ ಬಗ್ಗೆ ನಾನು ಇನ್ನೊಂದು ಕೇಳ್ಪಟ್ವಿ, ಅಂದರೆ ಈ ಅಗಸಿ ಚಟ್ನಿ ಬಗ್ಗೆ ತುಂಬ ಕೇಳ್ಪಟ್ವಿ ನಾವು.
ಹೌದು ಹೌದು
ಅದ್ರ ವಿಶೇಷತೆ ಏನು ಸರ್?
ಸರ್. ಅಗಸಿ ಚಟ್ನಿ ಅಂತಂದರೆ ಈಗ pure veg ಒಳಗೆ ಅಗಸಿ ಕಾಳೊಳಗೆ ಹೆಚ್ಚಿನ ಒಮೆಗಾ 3 ಐತೆ. ಈಗ ಅದು ಎಲ್ಲರಿಗೂ ಬೇಕಾಗೈತೆ.
ಹ್ಞೂ ಹ್ಞೂ ಹ್ಞೂ
ಈಗ ಒಮೆಗಾ 3 ಎಲ್ಲರಿಗೂ ಅವಶ್ಯಕತೆ ಐತೆ.
ಹ್ಞೂ
ಹಾಗಾಗಿ ಬೇರೆ ಇನ್ನು ನಾನ್ ವೆಜ್ಜು ಫಿಶ್ ಒಳಗೆ ಎಲ್ಲ ಸಿಗ್ತೈತೆ, ಚೆನ್ನಾಗಿ ಸಿಗ್ತೈತೆ.
ಹ್ಞೂ
ಒಮೆಗಾ 3 ಇರ್ತೈತೆ ಚೆನ್ನಾಗಿ. ಈಗ ಅದು ತಿನ್ಲಿಲ್ದವ್ರಿಗೆ ಇದು ಒಂದು ಒಳ್ಳೆಯ ಒಂದು ಪ್ಲಸ್ ಪಾಯಿಂಟು, ಒಳ್ಳೆಯ ಒಂದು ಆಹಾರ ಇದು.
ಹ್ಞೂ ಪ್ಲಸ್ ಪಾಯಿಂಟು. ಹ್ಞೂ, ಇದನ್ನು ಊಟದಲ್ಲಿ ಅಷ್ಟೇ ಕೊಡ್ತೀರಾ ಅಥವಾ ಮಾರಾಟಕ್ಕೆ ಬೇಕಂದರೆ ಅದು ಆ ಥರನ?
ಊಟದ ಜೊತೆಗೆ ನಾವು ಪ್ರತಿಯೊಂದಕ್ಕೂ ಕೊಡ್ತೇವೆ.
ಹಾಂ.
ಊಟದ ಉತ್ತರ ಕರ್ನಾಟಕ ತಾಲಿ ಅಂತ ಸ್ಪೆಷಲ್ ಐತೆ ನಮ್ಮಲ್ಲಿ, ಅದಕ್ಕಂತ ಕೊಟ್ಟೆ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಇಲ್ಲ ಚೆನ್ನಾಗೈತಪ್ಪ ಹಿಂಡಿ ನನಗೆ ಸ್ವಲ್ಪ ಬೇಕು ಅನ್ನೋರಿಗೆ ಸ್ವಲ್ಪ ಸ್ವಲ್ಪ ಪ್ಯಾಕ್ ಮಾಡಿ ನಾವು ಕೊಡ್ತೀವಿ ಅವರಿಗೆ.
ಹ್ಞೂ. ಈಗ ನೀವು ಗಾಣದ ಎಣ್ಣೆ ಉಪಯೋಗಿಸ್ತೀವಿ ಅದು ಇದು ಅಂತ ಹೇಳಿದ್ರಿ. ಅದು ಈಗ ಇಲ್ಲಿ ತಿಂದು ಟೇಸ್ಟ್ ನೋಡಿದವ್ರಿಗೆ ನಮ್ಗೆ ಈ ಆಯಿಲ್ ಬೇಕು ಅಂತ ಇದನ್ನ ಮಾಡ್ತಾರೆ.
ಹಾಂ
ಅದಕ್ಕೆಲ್ಲ ನಿಮ್ಮ ಕಡೆಯಿಂದ ಕೊಡ್ತೀರಿ?
ಹೌದು ಸರ್. ಯಾಕಂದರೆ ಆ್ಯಕ್ಚುಲಿ ಪ್ರೊಡಕ್ಷನ್ನು ನಾವು ಮಾಡ್ತೀವಿ, ನಮ್ಮ ಸ್ನೇಹಿತರು ಸೇರಿ ನಾವು ಮಾಡ್ತಾಯಿದ್ದೀವಿ ಪ್ರೊಡಕ್ಷನ್ನು.
ಹ್ಞೂ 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 ಹ್ಞೂ
ಹಂಗೆ ಅದೇ ಗ್ಯಾರಂಟಿ ಮೇಲೆ, ಯಾಕಂದರೆ ಯಾವುದು ಈಗ ಎಣ್ಣೆನ ನಂಬಂಗಿಲ್ಲ, ಯಾವುದೇ ಆಗಲಿ ನಾವು ನೇರವಾಗಿ ಯಾವ ನಂಬಂಗಿಲ್ಲ.
ಹ್ಞೂ
ಯಾಕಂದರೆ ನಾಳೆ ಕಸ್ಟಮರಿಗೆ ತೊಂದರೆ ಆಗಬಾರ್ದಲ್ಲ.
ಹಾಂ. ಹ್ಞೂ
ಹಾಗಾಗಿ ನಾವೇ ರೆಡಿ ಮಾಡಿರೋ ಎಣ್ಣೆನ ಮಾತ್ರ ನಾವು ಬಳಸೋದು.
ಹ್ಞೂ
ಅದನ್ನು ನಾವು ಪ್ಯಾಕೆಟ್ ಮಾಡಿ ಮಾರಬೇಕು ಅಂತ ಒಂದು ಪ್ಲಾನ್ ಮಾಡಿ, ಚೆನ್ನಾಗೈತಪ್ಪ ಎಣ್ಣೆ ನಮಗೆ ಕೊಡ್ರಿ ಅಂದವ್ರಿಗೆ ಅವ್ರಿಗೆ ಸಹಿತ ನಾವು ವ್ಯವಸ್ಥೆ ಮಾಡಿದ್ವಿ ಡೈಲಿ.
ಹ್ಞೂ. ಓಕೆ, ಇದು ಆಹಾರ ಪದ್ಧತಿ ಅಥವಾ ಈ ಹೋಟೆಲ್ ಸಿಸ್ಟಮ್ ಬಗ್ಗೆ ಕೇಳಬೇಕು.
ಹಾಂ
ಈಗ ಇಲ್ಲಿ ಬಂದಂಥವ್ರಿಗೆ ರೂಮಿನ ಫೆಸಿಲಿಟಿ ಹೇಗಿದೆ? ಎಷ್ಟು ರೂಮ್ಗಳು ನಿಮ್ಮ ಕಡೆ ಅವೈಲೇಬಲ್? ಏನೇನು ಫೆಸಿಲಿಟಿ ಸಿಗುತ್ತೆ ಇಲ್ಲಿ ಸ್ಟೇ ಮಾಡೋರಿಗೆ?
ಸರ್, ನಮ್ಮಲ್ಲಿ ರೂಮ್ ಈಗ ಒಂದು ಸುಮಾರು ಒಂದು 12ರಿಂದ 14 ರೂಮ್ ಇದಾವೆ ನಮ್ಮಲ್ಲಿ.
ಹ್ಞೂ ಹ್ಞೂ ಹ್ಞೂ
AC ಇದಾವೆ ಎಲ್ಲ, AC standard room ಇದಾವೆ. ಅವರಿಗೆ ಒಂದು ಆರಾಮಾಗಿ ಲಕ್ಸುರಿಯಾಗಿ ಏನು ಇರಬೇಕಲ್ಲ ಅದೆಲ್ಲ ವ್ಯವಸ್ಥೆ ಐತೆ.
ಹ್ಞೂ ಹ್ಞೂ
ವೈಫೈ 24 ಅವರ್ಸ್, ನೀರು, TV, ಮತ್ತೊಂದು ಮತ್ತೊಂದು ಎಲ್ಲ ಪ್ರತಿಯೊಂದು ವ್ಯವಸ್ಥೆ ಐತೆ.
ಹ್ಞೂ ಹ್ಞೂ
ಅದೇ ಕಡಿಮೆ ರೇಟಿಗಿಲ್ಲಪ್ಪ ನನಗೆ ಜಾಸ್ತಿ ಆಗತ್ತೆ ಅನ್ನೋರಿಗೆ, AC ಬೇಡ ನಮಗೆ, ನಾರ್ಮಲ್ಲಾಗಿ ಡಾಮಿಟ್ರಿ ಟೈಪು ಒಂದು 4-5 ಜನ ಇರ್ತೀವಿ ಅನ್ನೋರಿಗೆ ಅವ್ರಿಗೆ ಸಹಿತ ವ್ಯವಸ್ಥೆ ಮಾಡಿದ್ದೀವಿ.
ಹ್ಞೂ
ಒಂದು ಬಂಕರ್ ಬೆಡ್ ಟೈಪ್ ಮಾಡಿ ಡಾಮಿಟ್ರಿ ಟೈಪ ಮಾಡಿದ್ದೀವಿ ನಾವು.
ಹ್ಞೂ. ಒಂದು ಈಗ ನಿಮ್ಮ ಟೋಟಲ್ ಸ್ಟಾಫ್ ಎಷ್ಟು ಸರ್?
ಸರ್ ಟೋಟಲ್ ಒಂದು ನಮ್ಮಲ್ಲಿ 50 ಜನ ಇದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
50 ಜನ ಕೆಲಸ ಮಾಡ್ತಾಯಿದ್ದಾರೆ. ನಾವು ಹಿಂದೆನೂ ಯೋಚನೆ ಮಾಡಿದ್ದು, ಈಗ ಜನ ಕೆಲವೊಬ್ರು ಏನು ಮಾಡ್ತಾರೆ, ಇಲ್ಲ ಬೆಂಗಳೂರಿಗೆ ಹೋದ್ರೆ ಚೆನ್ನಾಗಿ, ಅಲ್ಲಿ ದುಡಿದ್ರೆ ಚೆನ್ನಾಗಿ, ಇಲ್ಲಿ ದುಡಿದ್ರೆ ಚೆನ್ನಾಗಿ.
ಹ್ಞೂ
ನಾವು ಇಲ್ಲೇ ಯಾಕೆ ಮಾಡಬಾರ್ದು, ನಮ್ಮೂರಲ್ಲೇ ಯಾಕೆ ನಾವು ಉದ್ಯೋಗ ಸೃಷ್ಟಿ ಮಾಡಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಇತ್ತು, ಹಠ ಇತ್ತು. ಆ ಹಠದ ಮೇಲೆ ನಾವು ಇಲ್ಲೇ ಉದ್ಯೋಗ 50 ಜನಕ್ಕೆ ಉದ್ಯೋಗ ಕೆಲಸ ಕೊಡೋ ಒಂದು ವ್ಯವಸ್ಥೆ ಮಾಡಿದ್ವಿ.
ಇದು ಎಲ್ಲೋ ಒಂದು ಕಡೆ ಬಿಸ್ನೆಸ್ ಈಗ ಸ್ಟಾರ್ಟ್ ಮಾಡೋರ್ಗಾಗಿರಲಿ ಅಥವಾ ಸ್ಟಾರ್ಟ್ ಮಾಡಿ ಕೈ ಸುಟ್ಕೊಂಡವ್ರಿಗಾಗಿರಲಿ, ಎಲ್ಲೋ ಒಂದು ಕಡೆ ಈ ಶಿವ ಹೋಟೆಲ್ನ ಒಂದು ಇತಿಹಾಸ ಕೇಳಿದ್ರೆ ಅಥವಾ ಹಿಸ್ಟ್ರಿ ಕೇಳಿದಾಗ, ಇದು ಸ್ಟೋರಿ ಕೇಳಿದಾಗ ಒಂದು ರೀತಿ ಇನ್ಸ್ಪಿರೇಷನ್ ಆಗೋ ಥರ ಇದೆ.
ಹೌದು ಹೌದು ಹೌದು.
ಯಾಕಂದರೆ ಎಲ್ಲೋ ಒಂದು 20 ವರ್ಷಗಳ ಹಿಂದೆ ಒಂದು ಚಿಕ್ಕ ಟೀ ಸ್ಟಾಲ್ ಇದು.
ಹೌದು ಹೌದು.
ಇವಾಗ ದೊಡ್ಡದಾಗಿ ಬೆಳೆದು ನಿಂತಿದೆ.
ಹೌದು ಹೌದು.
ನಿಮ್ಮನ್ನ ನೀವು ನೋಡಿ ನೆನೆಸ್ಕೊಂಡಾಗ, ಚಿಕ್ಕ ಟೀ ಸ್ಟಾಲಿಂದ ಇದನ್ನ ನೋಡಿದಾಗ ಏನು ಅನ್ಸುತ್ತೆ ಸರ್? ಆ ಸ್ಟ್ರಗಲ್, ಆ ಕಷ್ಟಗಳು, ಸಮಸ್ಯೆ ಅವನ್ನೆಲ್ಲ ಬಗೆಹರಿಸ್ಕೊಂಡು ನಿಂತ್ಕೊಂಡಿರೋದು, ಫ್ಯಾಮಿಲಿ ನೋಡ್ದಾಗ ಏನು ಅನ್ಸುತ್ತೆ ನಿಮಗೆ?
ಹೌದು. ಸರ್, ಅವೆಲ್ಲ ಭಾಳ ಅದೆಲ್ಲ ಹಿಂದಿಂದ ನೋಡಿದರೆ ಭಾಳ ಅಂದರೆ ಭಾಳ ಕಷ್ಟ. ಯಾರೋ ಒಬ್ಬರು ಏನೋ ಒಂದು ಸ್ಟ್ರಾಂಗಾಗಿ ಒಂದು ಏನೋ ಒಂದು ಸಾಧನೆ ಮಾಡಬೇಕು ಅಂತಂದರೆ ಅವರಿಗೆ ಭಾಳ ಸಮಾಧಾನ ಬೇಕು. ಯಾಕೆಂದರೆ ಏಳಿರು ಇದ್ದೇ ಇರ್ತೈತೆ ಈಗ ಕಷ್ಟ ನಷ್ಟ. ಯಾಕೆಂದರೆ ನಾವು ಹೋಟೆಲ್ ಸ್ಟಾರ್ಟ್ ಮಾಡಿ ಸ್ವಲ್ಪ ದಿನಕ್ಕೆ ಕೊರೋನಾ ಬಂತು. ಕೊರೋನಾ ಬಂದ ಮೇಲೆ ಎಲ್ಲ ನೋಡಿದಿರಿ ನೀವು, ಸಾಕಷ್ಟು ಹೋಟೆಲ್ಗಳು ಬಂದಾದವು, ಫ್ಯಾಕ್ಟ್ರಿಗಳು ಬಂದಾದವು, ಎಲ್ಲ ಬಂದಾದವು. ನಾವು ದೇವರ ಒಂದು ನಮ್ಮ ಒಳ್ಳೆಯ ಒಂದು ಉದ್ದೇಶ ಇತ್ತಲ್ಲ, ಹಾಗಾಗಿ ದೇವರೊಂದು ಅವಕಾಶ ಕೊಟ್ಟ, ನಮಗೆ ಪರ್ಮಿಷನ್ ಸಿಕ್ತು. ಡೈರೆಕ್ಟ್ ನಾವು DC ಇದ್ದ, ತಹಸೀಲ್ದಾರ್ ಇದ್ದ, ನಮಗೆ ಡೈರೆಕ್ಟ್ ಪರ್ಮಿಷನ್ ಸಿಕ್ತು. ನಾವು ಪಾರ್ಸಲ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ವಿ. ಅದರಿಂದ ನಾವು ಏನು ಮಾಡಿದ್ವಿ, ಕೆಲವೊಂದು ಲೇಬರ್ಸು 4 ಜನ ಔಟ್ ಆಫ್ ಸ್ಟೇಟ್ ಇಲ್ಲೇ ಉಳಿದಿದ್ರು, ಅವ್ರಿಗೂ ಸ್ವಲ್ಪ ಪೇಮೆಂಟ್ ಕೊಟ್ವಿ. ನಾವು ಸ್ವಲ್ಪ ಕಂತು ಕಟ್ಟಿದ್ವಿ, ಬ್ಯಾಂಕು ಮತ್ತೊಂದು ಮತ್ತೊಂದು ಕಂತುಗಳೆಲ್ಲ ಕಟ್ಟಿದ್ವಿ. ಹಾಗಾಗಿ ನಾವು ಉಳ್ಕೊಂಡ್ವಿ. ನೆಕ್ಸ್ಟು ನಮಗೆ ಹೈವೇ ಮೇಲೆ ಹೋಯ್ತು. ಇನ್ನೊಂದು ಹೊಡೆತ ಅಂತಂದರೆ ಅದು ತಡ್ಕೊಳ್ಳಾರದ ಹೊಡೆತ. ಈಗ ರೋಡ್ ಕೆಳಗೆ ನಮ್ಮ ಹೋಟ್ಲ್ ಎದುರಿಗೆ ಹೋಗ್ತಾರೋ ಗಾಡಿ ಮೇಲ್ಗಡೆ ಹೋಗಿ ಸ್ಟಾರ್ಟ್ ಆಡಿದ್ರು, ನಮ್ಮ ಹೋಟ್ಲ್ ಮೇಲೆ ಹೋಗಿ ಸ್ಟಾರ್ಟ್ ಆದವು. ಅಷ್ಟು ಹೈಟ್ ಫ್ಲೈಓವರ್ ಬಂತು. ಆವಾಗ ನಾವು ಅವಾಗೂ ಸಹಿತ ನಾವು ಇನ್ನೇನು ಭಾಳ ಸಂಕಷ್ಟದಾಗಿದ್ವಿ. ಅವಾಗ ಏನು ಮಾಡಬೇಕು ಅಂತ ದೇವ್ರ ಪ್ರಾರ್ಥನೆ ಮತ್ತು ಸಿದ್ಧಾರೂಢರೇ ನಮಗೆ, ಈಗ ನಾವು ಸಿದ್ಧಾರೂಢರ ಭಕ್ತರು, ಅವರಲ್ಲೇ ಪ್ರಾರ್ಥನೆ ಮಾಡ್ತಿದ್ವಿ, ಏನು ಮಾಡ್ಬೇಕಪ್ಪ ನಾವು ಅಂತ ಅಂದಾಗ ದೇವರು ನಮಗೆ ಒಂದು ಸ್ವಲ್ಪ ದಿವಸ ಬಿಟ್ಟು ಒಂದು ಒಳ್ಳೆಯ ಅವಕಾಶ ಕೊಟ್ಟ. ಅದೇ ಟೈಮಲ್ಲೇ ನಮಗೆ ಏನಾಯಿತು, ಚಿತ್ರದುರ್ಗ ಬೈಪಾಸ್ ಆಯಿತು. ಬೈಪಾಸ್ ಆಗಿದ ಮೇಲೆ ಅಲ್ಲಿ ಒಳ್ಳೆ ಹೋಟೆಲ್ಗಳು ಇದ್ದಿಲ್ಲ, ಆವಾಗಿನ ಟೈಮಲ್ಲಿ ಹೋಟೆಲ್ ಇದ್ದಿಲ್ಲ. ಆ ಗಾಡಿಗಳು ಏನು ಮಾಡಿದ್ವು, 11 ಗಂಟೆ 12 ಗಂಟೆಗೆ ತಿಂಡಿ ತಿನ್ನಕ್ಕೆ ಬರೋಕ್ಕೆ ಸ್ಟಾರ್ಟ್ ಮಾಡಿದರು. ಹುಡ್ಕ್ಯಂತ ಹುಡ್ಕ್ಯಂತ ಬರೋಕ್ಕೆ ಸ್ಟಾರ್ಟ್ ಮಾಡಿದರು. ಯಾವುದೋ ಸಣ್ಣ ಪುಟ್ಟ ಹೋಟೆಲ್ಗೆ ಹೋಗೋದು, ಮತ್ತು ಅಲ್ಲಿ ಆರ್ಡ್ರ್ ಮಾಡೋದು, ಕ್ಯಾನ್ಸಲ್ ಮಾಡೋದು, ಹಿಂಗೆ ಬರೋಕ್ಕೆ ಸ್ಟಾರ್ಟ್ ಮಾಡೋದು. ಇಲ್ಲಿ ಚೆನ್ನಾಗಿ ಅನ್ನಿಸ್ತು ಅವ್ರಿಗೆ. ಸರ್ ಇದು ಏನು ಚೆನ್ನಾಗೈತಿಲ್ಲ ಹೋಟೆಲ್ಲು, ನಿಮ್ದು ನೋಡ್ರಿ ಡೌನ್ ಐತಿ, ಏನಾರ ಒಂದು ಇದಕ್ಕೊಂದು ಏನಾರ ಬೋರ್ಡಿನ ವ್ಯವಸ್ಥೆ ಮಾಡಿರಿ ಅಂಥೇಳಿ ಕಸ್ಟಮರೇ ಹೇಳಕ್ಕೆ ಸ್ಟಾರ್ಟ್ ಮಾಡಿದರು. ಆಮೇಲೆ ನಮಗೆ ಓ ಮಾಡ್ಬೋದಲ್ಲ ಅಂಥೇಳಿ ನಾವು ಅವಾಗಿದ್ದ ನಾವು ಬೋರ್ಡ್ ಹಾಕಿದ್ವಿ. ಆ ಬೋರ್ಡ್ ಹಾಕಿಂದೆ ಕಸ್ಟಮರ್ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮದು ಯಥಾಸ್ಥಿತಿ ಮೊದಲು ಏನಿತ್ತಲ್ಲ ವ್ಯಾಪಾರ ಹಂಗೆ ಜಾಸ್ತಿ ಆಯಿತು. ಅದು ಏನೋ ಒಂದು ದೇವರ ಹಿಂದೆ ನಮ್ಮ ತಂದೆ ತಾಯಿ ನಮ್ಮ ಅಜ್ಜಾರು ಮಾಡಿದ ಪುಣ್ಯನ ಏನೋ ಒಟ್ಟು ನಾವು ಅದರಿಂದ ನಾವು ಇಂಪ್ರೂವ್ ಆಯ್ತು, ವ್ಯಾಪಾರಗಳು ಇಂಪ್ರೂವ್ ಆದವು.
ಹ್ಞೂ.
ದೇವರು ಒಂದು ಒಳ್ಳೆಯ ಅವಕಾಶ ಕೊಟ್ಟ.
ಸರ್, ಕೊನೆಯದಾಗಿ ಈಗ ಎಲ್ಲೋ ಒಂದು 20 ವರ್ಷಗಳಿಗೆ ಒಬ್ಬ ರೈತ ಕುಟುಂಬದಿಂದ ಬಂದಂಥ, ಬಡ ಕುಟುಂಬದಿಂದ ಬಂದಂಥ ಪ್ರಕಾಶ್ ಅನ್ನೋ ವ್ಯಕ್ತಿ ಒಂದು ಚಿಕ್ಕ ಟೀ ಸ್ಟಾಲ್ ಇಟ್ಟು ಇಷ್ಟು ಎತ್ತರಕ್ಕೆ ಬೆಳೆದು ತಮ್ಮ ಹೊಟ್ಟೆ ತುಂಬಿಕೊಳ್ಳೋಕ್ಕೆ ಶುರು ಮಾಡಿದಂಥ ಒಂದು ಟೀ ಸ್ಟಾಲು ಈಗ 50 ಜನಕ್ಕೆ ಕೆಲಸ ಕೊಡುವಂಥ ಸಾಮರ್ಥ್ಯಕ್ಕೆ ಬೆಳೆದಿರ್ತಕ್ಕಂಥದ್ದು ಶಿವ ಹೋಟೆಲ್.
ಹಾಂ ಸರ್. ಹಾಂ, ಹೌದು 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 ಸರ್, ಹೌದು ಹೌದು
ಇಂಥ ಇಷ್ಟೆಲ್ಲ ಅಚೀವ್ ಮಾಡಿದ ಮೇಲೂ ಮುಂದೆ ಫ್ಯೂಚರಲ್ಲಿ ಇನ್ನೂ ಈ ಥರದ್ದು ಮಾಡಬೇಕಿದೆ ಅಂತ ಅನ್ನೋ ಕನಸುಗಳೇನಾರು ಇದೆಯಾ?
ಹೌದು ಸರ್, ಹೌದು. ಯಾಕೆಂದರೆ ನಾವು S2B groups ಅಂತ ಒಂದು ನಾವೊಂದು ಸಂಸ್ಥೆ ಹುಟ್ಟಾಕ್ಬೇಕಂತ ಇದು ಮಾಡಿದ್ವಿ. ಅದ್ರ ಬಗ್ಗೆ ಪ್ರೋಸೆಸ್ ಶ್ರೀ ಸಿದ್ಧಾರೂಢ ಭವನ್ ಅಂತೇಳಿ, ಶ್ರೀ ಸಿದ್ಧಾರೂಢ ಭವನ್ ಅಂತೇಳಿ ಒಂದು ಗ್ರೂಪ್ಸ್ ಒಂದು ಸಂಸ್ಥೆ ಕಟ್ಬೇಕಂತ ಮಾಡಿದ್ವಿ.
ಏನು ಸರ್ ಅದು STB ಅಂದರೆ? ಹ್ಞೂ ಹ್ಞೂ
ಅದ್ರ ಕೆಳಗೆ ಹಲವಾರು ಹೋಟೆಲ್ಗಳು ಮಾಡ್ಬೇಕಂತ ಮಾಡಿದ್ವಿ, ಬ್ರ್ಯಾಂಚಸ್ ಮಾಡ್ಬೇಕಂತ ಪ್ಲಾನಿಂಗ್ ಇದೆ.
ಹ್ಞೂ
ಕೆಲವೊಂದು EV ಪಾಯಿಂಟ್ಸ್ಗಳು ಅಲ್ಲಲ್ಲೇ EV points ಮಾಡ್ಬೇಕಂತ ಪ್ಲಾನಿಂಗ್ ಇದೆ.
ಹ್ಞೂ
ಒಂದು EV travels ಮಾಡ್ಬೇಕಂತ ಒಂದು ಪ್ಲಾನಿಂಗ್ ಇದೆ ಸಣ್ಣದಾಗಿ.
ಹ್ಞೂ ಹ್ಞೂ
ಇಂಥವು ಹಲವಾರು ಯೋಜನೆಗಳು ಅದಾವು. ಆವಾಗ ಈಗ ಒಂದು 50 ಜನ ಮಾಡ್ರೆ ನಾಳೆ 500 ಜನಕ್ಕೆ ಕೆಲಸ ಕೊಡ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು
ಹ್ಞೂ
ಒಂದು ಬಿಡಬಾರ್ದು. ಒಂದು ಏನೋ ಸಿಕ್ಕೈತಿ ನಮಗೆ, ನಮಗೊಂದು ಒಳ್ಳೇದಾಗೈತಿ ಅಂದ್ರೆ 4 ಜನಕ್ಕೆ ಒಂದು ಮತ್ತೊಂದು 4 ಜನಕ್ಕೆ ಕೆಲಸ ಕೊಟ್ಟರೆ ಇನ್ನೂ ಒಂದು ಇದಾಗತ್ತೆ.
ಹ್ಞೂ ಹ್ಞೂ ಹ್ಞೂ.
ದೇವರೊಂದು ಅವಕಾಶ ಕೊಟ್ಟಾನೆ, ನಾವು ಅದನ್ನು ಮುಂದುವರ್ಸೋಣ ಅಂತ ಒಂದು ಒಳ್ಳೆಯ ರೀತಿ ಇದ್ದ.
ಖಂಡಿತ ಆಗುತ್ತೆ ಸರ್. ಯಾಕಂದರೆ ಅದಕ್ಕೆಲ್ಲ ಸಾಕ್ಷಿ ಸಮೇತ ದೊಡ್ಡ ಕಟ್ಟಡವನ್ನು ನಿಲ್ಲಿಸಿ ತೋರಿಸಿದಿರಿ, ಈಗ ಇಡೀ ಜಗತ್ತಿಗೆ ಕಾಣುವಂಥದ್ದು.
ಹೌದು ಹೌದು ಸರ್, ಹೌದು.
ನಿಮ್ಮ ಮುಂದಿನ ಜರ್ನಿಗೆ ಒಳ್ಳೆಯದಾಗಲಿ sir. Thank you so much.
ಹಾಂ sir, thank you.